ಯೋಬನ ಬಯೋಗ್ರಫಿ. ಯೋಬನು ಬೈಬಲ್‌ನಲ್ಲಿರುವ ಯೋಬನ ಗ್ರಂಥದ ಪ್ರಮುಖ ವ್ಯಕ್ತಿ. ಇಡೀ ಗ್ರಂಥವು ಯೋಬನ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ಮತ್ತು ಆತನು ಎದುರಿಸಿದ ಕಷ್ಟಗಳನ್ನು ಆಧರಿಸಿದೆ. ಯೋಬನ ಹಿನ್ನೆಲೆ ಮತ್ತು ವ್ಯಕ್ತಿತ್ವ. ಯೋಬನು ಊಚ್ ದೇಶದಲ್ಲಿ ವಾಸಿಸುತ್ತಿದ್ದ ಒಬ್ಬ ಶ್ರೀಮಂತ ಮತ್ತು ಸಜ್ಜನ ವ್ಯಕ್ತಿ. ಅವನು ದೇವರಿಗೆ ಭಯಪಡುವ, ಸತ್ಯವಂತ, ನಿರ್ದೋಷಿ ಮತ್ತು ಕೆಡುಕಿನಿಂದ ದೂರ ಇರುವ ಮನುಷ್ಯನಾಗಿದ್ದನು. ಅವನಿಗೆ ಹತ್ತು ಮಕ್ಕಳು, ಏಳು ಗಂಡು ಮತ್ತು ಮೂರು ಹೆಣ್ಣು, ಮತ್ತು ಅಪಾರ ಸಂಪತ್ತು ಇತ್ತು. ಸಾವಿರಾರು ಕುರಿಗಳು, ಒಂಟೆಗಳು, ದನ ಕರುಗಳು ಮತ್ತು ಹೇಸರಗತ್ತೆಗಳು ಇದ್ದವು. ಯೋಬನು ತನ್ನ ಮಕ್ಕಳ ಪರವಾಗಿ ಪ್ರತಿದಿನ ದೇವರಿಗೆ ಬಲಿ ಅರ್ಪಿಸುತ್ತಿದ್ದನು. ಪರೀಕ್ಷೆಗಳು ಮತ್ತು ಕಷ್ಟಗಳು. ಸ್ವರ್ಗದಲ್ಲಿ ಸೈತಾನನು ಯೋಬನು ದೇವರನ್ನು ಆರಾಧಿಸುವುದು ಆತನು ಆಶೀರ್ವಾದ ಪಡೆದಿರುವುದರಿಂದ ಮಾತ್ರ ಎಂದು ದೇವರ ಮುಂದೆ ವಾದಿಸುತ್ತಾನೆ. ದೇವರು ಸೈತಾನನಿಗೆ ಯೋಬನನ್ನು ಪರೀಕ್ಷಿಸಲು ಅವಕಾಶ ನೀಡುತ್ತಾನೆ, ಆದರೆ ಅವನ ಜೀವಕ್ಕೆ ಹಾನಿ ಮಾಡಬಾರದು ಎಂದು ಹೇಳುತ್ತಾನೆ. ಸೈತಾನನು ಯೋಬನ ಎಲ್ಲಾ ಸಂಪತ್ತನ್ನು ಕಳವು ಮಾಡಿಸುತ್ತಾನೆ ಮತ್ತು ಬೆಂಕಿ ಚಂಡಮಾರುತದಿಂದ ಅವನ ದನ ಕರುಗಳು ಮತ್ತು ಮಕ್ಕಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತಾನೆ. ಇದಾದ ನಂತರ ಸೈತಾನನು ಯೋಬನ ದೇಹದಾದ್ಯಂತ ನೋವಿನ ಹುಣ್ಣುಗಳಿಂದ ಬಾಧಿಸುತ್ತಾನೆ. ಯೋಬನು ಬೂದಿಯಲ್ಲಿ ಕೂತು ಮಡಕೆಯ ಚೂರಿಯಿಂದ ತನ್ನ ಹುಣ್ಣುಗಳನ್ನು ಕೆರೆದುಕೊಳ್ಳುತ್ತಾನೆ. ಈ ಕಷ್ಟಗಳ ನಡುವೆಯೂ ಯೋಬನು ದೇವರನ್ನು ಶಪಿಸುವುದಿಲ್ಲ, ಆದರೆ ನಾನು ಬರಿಗೈಯಲ್ಲಿ ಬಂದೆ, ಬರಿಗೈಯಲ್ಲೇ ಹೋಗುವೆನು, ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳುತ್ತಾನೆ. ಆತನ ಹೆಂಡತಿಯು ದೇವರನ್ನು ಶಪಿಸಿ ಸಾಯಿ ಎಂದು ಹೇಳಿದರೂ ಯೋಬನು ತನ್ನ ನಿಷ್ಠೆಯನ್ನು ಉಳಿಸಿಕೊಳ್ಳುತ್ತಾನೆ. ಯೋಬನ ಮೂರು ಸ್ನೇಹಿತರು ಎಲೀಫಜ, ಬಿಲ್ದಾದ, ಚೋಫರ್ ಅವನ ಬಳಿಗೆ ಬಂದು, ಯೋಬನು ಏನಾದರೂ ಪಾಪ ಮಾಡಿರಬೇಕು, ಅದಕ್ಕಾಗಿಯೇ ದೇವರು ಅವನಿಗೆ ಶಿಕ್ಷೆ ನೀಡಿದ್ದಾನೆ ಎಂದು ವಾದಿಸುತ್ತಾರೆ. ಯೋಬನು ತನ್ನ ನಿರ್ದೋಷಿತ್ವವನ್ನು ಸಮರ್ಥಿಸಿಕೊಳ್ಳುತ್ತಾನೆ. ನಂತರ ಯೋಬನಿಗಿಂತ ಕಿರಿಯವನಾದ ಎಲೀಹು ಎಂಬ ವ್ಯಕ್ತಿ ಬಂದು ದೇವರ ನ್ಯಾಯ ಮತ್ತು ಮಾನವನ ಮಿತಿಯನ್ನು ವಿವರಿಸುತ್ತಾನೆ. ದೇವರ ಮಧ್ಯಪ್ರವೇಶ ಮತ್ತು ಯೋಬನ ಪುನಃಸ್ಥಾಪನೆ. ಅಂತಿಮವಾಗಿ ದೇವರು ಬಿರುಗಾಳಿಯ ಮಧ್ಯದಿಂದ ಯೋಬನಿಗೆ ಕಾಣಿಸಿಕೊಂಡು ತನ್ನ ಸೃಷ್ಟಿಯ ಶಕ್ತಿ ಮತ್ತು ಜ್ಞಾನವನ್ನು ವಿವರಿಸುತ್ತಾನೆ. ದೇವರ ಮಾತಿನ ನಂತರ ಯೋಬನು ತನ್ನ ನಂಬಿಕೆಯ ಕೊರತೆಯನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುತ್ತಾನೆ. ದೇವರು ಯೋಬನನ್ನು ಆಶೀರ್ವದಿಸುತ್ತಾನೆ ಮತ್ತು ಆತನ ಕಾಯಿಲೆಗಳನ್ನು ಗುಣಪಡಿಸುತ್ತಾನೆ.
ಯೋಬನು ತನ್ನ ಸ್ನೇಹಿತರಿಗಾಗಿ ಪ್ರಾರ್ಥಿಸಿದಾಗ ದೇವರು ಅವರನ್ನು ಕ್ಷಮಿಸುತ್ತಾನೆ. ದೇವರು ಯೋಬನ ಕಳೆದುಹೋದ ಸಂಪತ್ತನ್ನು ದುಪ್ಪಟ್ಟು ಮಾಡುತ್ತಾನೆ ಮತ್ತು ಅವನಿಗೆ ಮತ್ತೆ ಹತ್ತು ಮಕ್ಕಳನ್ನು ನೀಡುತ್ತಾನೆ. ಯೋಬನು ಮುಂದೆ ಅನೇಕ ವರ್ಷಗಳ ಕಾಲ ನೆಮ್ಮದಿಯ ಜೀವನ ನಡೆಸುತ್ತಾನೆ. ಯೋಬನ ಜೀವನ ಚರಿತ್ರೆಯು ನಂಬಿಕೆ, ತಾಳ್ಮೆ, ದುಃಖದ ಸಮಯದಲ್ಲಿಯೂ ದೇವರ ಮೇಲೆ ಭರವಸೆ ಇಡುವುದು ಮತ್ತು ದೇವರ ಸಾರ್ವಭೌಮತ್ವದ ಕುರಿತು ಪ್ರಮುಖ ಪಾಠಗಳನ್ನು ಕಲಿಸುತ್ತದೆ. ಕಷ್ಟಗಳು ಬಂದಾಗಲೂ ನಂಬಿಗಸ್ತರಾಗಿ ಉಳಿದವರಿಗೆ ದೇವರು ಹೇಗೆ ಪ್ರತಿಫಲ ನೀಡುತ್ತಾನೆ ಎಂಬುದಕ್ಕೆ ಯೋಬನು ಒಂದು ಉತ್ತಮ ಉದಾಹರಣೆ. ಈ ಕತೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ.